Hi hello, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ದೋಸೆ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಸಿಕ್ಸ್ ಸೆವೆನ್ ಟೈಮ್ ತೊಳೆದ್ಬಿಟ್ಟು ಫೋರ್ ಫೈವ್ ಅವರ್ಸ್ ನೆನೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಆ ಹಿಟ್ಟನ್ನು ನಾನೀಗ ತೋರಿಸ್ಬಿಟ್ಟು ದೋಸೆ ಹುಯ್ಯೋದನ್ನು ನಾನು ಮಾಡೋದನ್ನು ತೋರಿಸ್ತಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಗ್ಯಾಸ್ ಹಚ್ಕೊತಾ ಇದ್ದೀನಿ ನಾನು. ತೆವೆನ ಇಟ್ಕೊತಿದ್ದೀನಿ, ದೋಸೆ ತೆವೆನೇ ಯೂಸ್ ಮಾಡ್ತಾ ಇರೋದು. ಈ ಥರ ಇದೆ ದೋಸೆ ತೆವೆ. ತುಂಬ ಚೆನ್ನಾಗಿ ಕಾಯ್ದಿರಬೇಕು, ಇಲ್ಲಾಂತಂದ್ರೆ ಸರಿಯಾಗಿ ಬರಲ್ಲ ದೋಸೆ. ಅಲ್ಲೆಲ್ಲಿಷ್ಟಿಗೆ ನಾನು ಹೇಳಿದ್ನಲ್ಲ, ನಾನು ರುಬ್ಬಿಟ್ಕೊಂಡಿರೋ ಹಿಟ್ಟನ್ನು ನಿಮಗೆ ತೋರಿಸ್ತೀನಿ. ಚೆನ್ನಾಗಿ ನೆಂದು ಅದು ಒಂದು ಒನ್ ಡೇ ಪೂರ್ತಿನೇ. ನಾನು ನೈಟ್ ಸಿಕ್ಸ್ ಸಿಕ್ಸ್ ತರ್ಟಿಗಂಗೆ ರುಬ್ಬಿದ್ದೆ, ರುಬ್ಬಿಟ್ಕೊಂಡಿರೋದು. ಈಗ ಮಾರ್ನಿಂಗ್ ಏಯ್ಟ್ ತರ್ಟಿ ಆಗಿದೆ ಇವಾಗ ಬೆಳಗ್ಗೆ. ಸೊ ನಾನು ದೋಸೆ ಹುಯ್ತಾ ಇದ್ದೀನಿ. ಹತ್ರ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ನೆಂದು ಉಬ್ಕೊಂಡಿದೆ ಅಂಥೇಳಿ. ಅಂದರೆ ಒಂದು ಏಯ್ಟ್ ಅವರ್ಸ್ ಹಂಗೆ ನೆಂದಿದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಈಗ ತೋರಿಸ್ತೀನಿ ದೋಸೆ ಹುಯ್ಯೋದು ಹೇಗೆ ಅಂಥೇಳಿ. ನಿಮ್ಗೆ ಬೇಕಿದ್ರೆ ಮೇಲ್ಗಡೆ ನೀವು ಬೆಣ್ಣೆನಾದರೂ ಹಾಕ್ಕೋಬೋದು, ತುಪ್ಪನಾದರೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಎಣ್ಣೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಈಗ ಚೆನ್ನಾಗಿ ರೋಸ್ಟ್ ಆಗಬೇಕು. ಚೆನ್ನಾಗಿ ರೋಸ್ಟ್ ಆದ ತಕ್ಷಣ ಸುತ್ತ ಎಲ್ಲ ಬಿಡುತ್ತೆ ತಾನೇ, ಆಗ ನಿಮ್ಗೆ ತೋರಿಸ್ತೀನಿ ಅದು. ಇಲ್ಲಿ ನೋಡಿ, ಈಗ ಆಲ್ರೆಡಿ ಸುತ್ತ ಚೆನ್ನಾಗಿ ರೋಸ್ಟ್ ಆಗಿದ್ರೆ ತಾನೇ ದೋಸೆ ಬಿಡ್ತಾ ಬರುತ್ತೆ. ಈಗ ತೋರಿಸ್ತೀನಿ. ಈಗ ಏನೂ ಅಂಟ್ಕೊಂಡಿರಲ್ಲ. ಒಂದು ಸೈಡೇ ರೋಸ್ಟ್ ಮಾಡ್ಕೊತೀನಿ ಅಂದರೆ ಅದು ನಿಮ್ಮಿಷ್ಟ, ಇನ್ನೊಂದು ಸೈಡು ರೋಸ್ಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡು ಕಡೆನೂ ರೋಸ್ಟ್ ಮಾಡ್ತಾ ಇದ್ದೀನಿ. ಈಗ ಕರಿ ಕರಿಯಾದ ದೋಸೆ ರೆಡಿ ಆಯಿತು. ಈಗ ನಾನು ಇನ್ನೊಂದು ದೋಸೆ ಮಾಡೋದನ್ನು ತೋರಿಸ್ತೀನಿ.
ಈಗ ಗರಿ ಗರಿಯಾದ ದೋಸೆ ರೆಡಿ. ಈ ದೋಸೆಗೆ ಶೇಂಗಾ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನನ್ನ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಸೊ ನೀವು ನೋಡ್ಬೋದು ಬೇಗನೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್.